ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಇದೀಗ ಬಿಗ್ shocking news ಒಂದು ಬರ್ತಾ ಇದೆ. ಏನಪ್ಪ shocking news ಅಂತ ನೋಡಿದರೆ ನೋಡ್ಬೋದು, ರಿಷಬ್ ಪಂತ್ ಅವರಿಗೆ ಮೋಸ ಮಾಡಿ ಸಿಕ್ಕಿಬಿದ್ದ ಸ್ಟಾರ್ ಕ್ರಿಕೆಟ್ ಆಟಗಾರ. ಅಂದರೆ ಆ ಒಂದು ಕ್ರಿಕೆಟ್ ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು, ಹರಿಯಾಣ ಪರ ಇವರು ಅಂಡರ್ ನೈನ್ಟೀನ್ ಕ್ರಿಕೆಟ್ ಕೂಡ ಆಡಿದರು. ಯಾರಪ್ಪ ಅಂತಂದರೆ ಮೃಣಾಂಕ್ ಸಿಂಗ್ ಅವರು ಇದೀಗ ಸಿಕ್ಕಿಬಿದ್ದಿದ್ದಾರೆ. ಅಂದರೆ ಯಾರಿಗೆ ಮೋಸ ಮಾಡೋದು ಅಂತ ಕೇಳಿದ್ರೆ ಇಲ್ಲಿ ರಿಷಬ್ ಪಂತ್ ಅವರಿಗೆ ಮೋಸ ಮಾಡಿದರು. ಅಂದರೆ ಸುಮಾರು ಜನಕ್ಕೆ ಇವರು ನಾನು I P S ಅಧಿಕಾರಿ, ಕರ್ನಾಟಕದ ಹಿರಿಯ ಆಟಗಾರ ಅಂತ ಕೂಡ ಇಲ್ಲಿ ಹೇಳ್ಕೊಂಡಿದ್ರು. ಹೀಗಾಗಿ ನಾನು ಹೋಟೆಲ್ನ ಮಾಲೀಕ ಅಂತ ಕೂಡ ಈಗ ಎಲ್ಲರಿಗೆ ವಂಚನೆ ಮಾಡಿದ್ದಾರೆ. ಬಟ್ ರಿಷಬ್ ಪಂತ್ ಹೆಸರು ಕೂಡ ಅದರಲ್ಲಿ ಇದೆ ಅಂತ ಹೇಳ್ಬೋದು. ರಿಷಬ್ ಪಂತ್ ಅವರಿಗೆ ಇವರು ಐಷಾರಾಮಿ ವಾಚ್ಗಳನ್ನು ಕೊಡಿಸುವುದಾಗಿ ಆಮಿಷ ಒಡ್ಡಿದ್ರು. ಹೀಗಾಗಿ ಇವರು ಸಿಕ್ಕಿಬಿದ್ದಿದ್ದಾರೆ. ರಿಷಬ್ ಪಂತ್ ಅವರಿಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇವರು ಬರೋಬ್ಬರಿ ಒಂದು ಪಾಯಿಂಟ್ ಅರವತ್ತ ಮೂರು ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾರೆ. ಇನ್ನು ಮೃಣಾಂಕ್ ಸಿಂಗ್ ಕೂಡ ಏನಪ್ಪ ಅಂದರೆ ಹರಿಯಾಣ ಪರ ಆಡಿದರು. ಬಟ್ ಹೀಗಾಗಿ ನಾನು ಹರಿಯಾಣ ಕ್ರಿಕೆಟ್ ಆಟಗಾರರೆಂದು ಹೇಳಿಕೊಂಡು ಈಗ ಹಲವು ವ್ಯಕ್ತಿಗಳಿಗೆ ವಂಚನೆ ಮಾಡಿದ್ದಾರೆ. ರಿಷಬ್ ಪಂತ್ ಅವರಿಗೆ ವಂಚನೆ ಮಾಡುವಂಥ ಸಂದರ್ಭದಲ್ಲಿ ಇವರು ದೆಹಲಿ ಪೊಲೀಸರಿಂದ ಸಿಕ್ಕಿ ಬಿದ್ದಿದ್ದಾರಂತ ಮಾಹಿತಿ ಬಂದಿದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಾಹಿತಿ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹೀಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.